Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಬಿಸಿಯೂಟವನ್ನು ನೀಡಲಾಗುತ್ತೆ. ಆದರೆ ಬಿಸಿಯೂಟಕ್ಕೆ ಬಳಸುವಂತಹ ಅಕ್ಕಿ ಬೇಳೆಯನ್ನು ನೋಡಿದ್ರೆ ನಿಜಕ್ಕೂ ಆತಂಕವನ್ನ ಹುಟ್ಟಿಸುತ್ತೆ. ಹುಳು ಬಿದ್ದಿರುವಂತಹ ಕಳಪೆ ಗುಣಮಟ್ಟದ ದಿನಸಿ ಪದಾರ್ಥಗಳನ್ನು ಬಳಸಿ ಮಕ್ಕಳಿಗೆ ಬಿಸಿಯೂಟ ಬಡಿಸಲಾಗ್ತಿದೆ. ಟಿವಿ ನೈನ್ ಈ ಬಗ್ಗೆ ಸರಣಿ ವರದಿಯನ್ನ ಪ್ರಸಾರ ಮಾಡ್ತಿದ್ದು ಅಧಿಕಾರಿಗಳು ಎಚ್ಚರಿಸಿದ್ದಾರೆ.
ಅನ್ನದಲ್ಲೂ ಹುಳು, ಸಾಂಬಾರ್ನಲ್ಲೂ ಹುಳು, ಅಕ್ಕಿ ಬೇಳೆಗಳಲ್ಲೂ ಹುಳುಗಳೇ ರಾರಾಜಿಸ್ತಿವೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ನೀಡುತ್ತಿರುವ ಬಿಸಿಯೂಟ ಅಧ್ವಾನ ಎದ್ದಿದೆ. ವಿದ್ಯಾರ್ಥಿಗಳಿಗೆ ನೀಡುತ್ತಿರುವ ಕಳಪೆ ಆಹಾರದ ವಿರುದ್ಧ ಟಿವಿ ನೈನ್ ಸಮರ ಸಾರಿದ್ದು ಶಾಲೆಗಳಲ್ಲಿನ ಕರ್ಮಕಾಂಡವನ್ನ ತೆರೆದಿಡ್ತಿದೆ. ಇವತ್ತು ಕೂಡ ಕೆಲ ಶಾಲೆಗಳಲ್ಲಿ ಹುಳು ಬಿದ್ದ ಊಟದ ದರ್ಶನವಾಗಿದೆ. ಚಿಕ್ಕಮಗಳೂರಲ್ಲೂ ಹುಳು ಊಟದ ಕರ್ಮಕಾಂಡ. ಅರೆಬೆಂದ ಕಾಳುಗಳು, ಕಣ್ಣಿಗೆ ರಾಚುತ್ತಿರುವ ಹುಳುಗಳು. ಚಿಕ್ಕಮಗಳೂರು ಜಿಲ್ಲೆ ಕಡೂರಿನ ಬಿಟ್ಟೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಪೂರೈಸುತ್ತಿದ್ದ ಊಟ ಇದು. ನಿನ್ನೆ ಅಡುಗೆ ಮನೆಗೆ ತೆರಳಿದ್ದ ಪೋಷಕರು ಅನ್ನ ಸಾಂಬಾರ್ನಲ್ಲಿ ಹುಳು ಕಂಡು ಕೆರಳಿದ್ರು. ಆದ್ರೆ ಸರ್ಕಾರದಿಂದ ಬರೋದೇ ಹೀಗೆ, ನಾವೇನ್ ಮಾಡೋಣ ಅಂತ ಶಿಕ್ಷಕರು ಅಳಲು ತೋಡಿಕೊಂಡಿದ್ದಾರೆ. ಟಿವಿ ನೈನ್ ವರದಿ. ಶಾಲೆಗೆ ರಾಜ್ಯ ಮಕ್ಕಳ ಆಯೋಗದ ಅಧ್ಯಕ್ಷರ ಭೇಟಿ. ಯಾದಗಿರಿಯ ರಾಮಸಮುದ್ರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬಿಸಿಯೂಟಕ್ಕೆ ಬಳಸ್ತಿದ್ದ ಅಕ್ಕಿ ತೊಗರಿಬೇಳೆಯಲ್ಲಿ ಹುಳುಗಳು ತುಂಬಿ ತುಳುಕ್ತಿದ್ವು. ಕೊಯ್ಲೂರಿನ ಶಾಲೆಯಲ್ಲೂ ನುಷಿ ಹಾಗೂ ಬಾಲದುಳ ಇರುವ ಗೋಧಿಯನ್ನೇ ಮಕ್ಕಳ ಊಟಕ್ಕೆ ಬಳಕೆ ಮಾಡ್ತಿದ್ರು. ಈ ಬಗ್ಗೆ ಟಿವಿ ನೈನ್ ವರದಿ ಪ್ರಸಾರ ಮಾಡಿತ್ತು. ಇದೀಗ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರು ರಾಮಸಮುದ್ರದ ಶಾಲೆಗೆ ದಿಢೀರ್ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಕಳಪೆ ಗುಣಮಟ್ಟದ ಬೇಳೆ ಪೂರೈಕೆಗೆ ಕಿಡಿಕಾರಿದ್ದು ವರದಿ ಸಲ್ಲಿಕೆಗೆ ಸೂಚಿಸಿದ್ದಾರೆ.
ಹೀಗಾಗಿ ನಾನು ಡಿ ಡಿ ಪಿ ಅವರಿಗೆ ಕೂಡಲೇ ಸೂಚನೆ ಕೊಟ್ಟು ಈ ಯಾರು ಸರಬರಾಜುದಾರ ಇದ್ದಾರೆ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು, ಕಾನೂನಿನ ಕ್ರಮ ಕೈಗೊಳ್ಳಬೇಕು ಮತ್ತು ಅವರನ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಲಿಕ್ಕೆ ಪತ್ರ ವ್ಯವಹಾರ ಮಾಡಬೇಕು, ಅದು ಆಯೋಗಕ್ಕೆ ವರದಿ ಸಲ್ಲಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ.
TV nine Impact ಶಾಲೆಗೆ ಬಂತು ಗುಣಮಟ್ಟದ ಬೇಳೆ. ಇನ್ನು ತುಮಕೂರಿನ ವಡ್ಡರಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಹಾಳಾದ ತೊಗರಿಬೇಳೆ ಬಗ್ಗೆ ಟಿವಿ ನೈನ್ ಶುಕ್ರವಾರ ವರದಿ ಪ್ರಸಾರ ಮಾಡಿತ್ತು. ಗುಡಿಪಾಳ್ಯದ ಶಾಲೆಯಲ್ಲಿನ ಬೇಳೆಗೆ ಬಂದ ದುಸ್ಥಿತಿಯನ್ನ ತೆರೆದಿಟ್ಟಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತ ಅಕ್ಷರ ದಾಸೋಹ ಅಧಿಕಾರಿಗಳು ಶಾಲೆಗಳಿಗೆ ಗುಣಮಟ್ಟದ ತೊಗರಿಬೇಳೆ ಪೂರೈಸಿದ್ದಾರೆ.
ಬಂದಂತಹ ಪದಾರ್ಥಗಳಲ್ಲಿ ಹುಳುಗಳು ಪತ್ತೆಯಾಗಿತ್ತು. ಇನ್ನು ಇದರ ಬಗ್ಗೆ T V nine big investigation ಕೂಡ ನಡೆಸಿತ್ತು. ಅದೇ ನಿಟ್ಟಿನಲ್ಲಿ ತುಮಕೂರಿನ ಶಾಲೆಯಲ್ಲೂ ಕೂಡ ತೊಗರಿ ಬೇಳೆಯಲ್ಲಿ ಹುಳುಗಳು ಪತ್ತೆಯಾಗಿದ್ದನ್ನ ವರದಿ ಮಾಡಲಾಗಿತ್ತು. ಇನ್ನು ಆ ವರದಿಯ ಬಿಗ್ ಇಂಪ್ಯಾಕ್ಟ್ ಎಂಬಂತೆ ಈಗಾಗಲೇ ತುಮಕೂರಿನ ಶಾಲಾ ಮಕ್ಕಳಿಗೆ ನೂತನವಾಗಿ ಹೊಸ ತೊಗರಿ ಬೇಳೆಗಳು ಕೂಡ ಬಂದಿರುವಂತದ್ದು.
ಎಲ್ಲೆಲ್ಲಿ ಶಾಲೆಗಳಲ್ಲಿ ಈ ಥರದ ಬೇಳೆ ಇದೆ ತಂದು ನಾವು ಅದನ್ನು ಯಾರು ಸಪ್ಲೈಯರ್ ಇರ್ತಾರೆ ಆ ಸಪ್ಲೈಯರನ್ನು ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಎಕ್ಸ್ಚೇಂಜ್ ಮಾಡಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಹೋಗ್ತೀವಿ.
ಈಗಾಗಲೇ ತುಮಕೂರಿನ ಗುಬ್ಬಿ ಗೇಟ್ ಬಳಿಯ ಗೋಡೌನ್ಗೆ ನೂರ ಎಪ್ಪತ್ತೊಂಬತ್ತು ಕ್ವಿಂಟಾಲ್ ಬೇಳೆ ಬಂದಿದೆ. ಎಲ್ಲ ಶಾಲೆಗಳಿಗೆ ಗುಣಮಟ್ಟದ ಬೇಳೆ ವಿತರಣೆಗೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಮಕ್ಕಳು ಹಾಗೂ ಪೋಷಕರು ನಿಟ್ಟುಸಿರು ಬಿಟ್ಟಿದ್ದಾರೆ. Bureau report, T V nine.